ಂಥಿಯವರೇ ನಮ್ಮ ಸಮಾಜದ ತ್ವರಿತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಯಮನಪ್ಪ ಪೀಳಿಗೆ ಅವರು ಗೌರಪ್ಪ ಬಾಡ್ಗೇವರು ಯಮರಪ್ಪ ರಾಮಣ್ಣ ಬೆಳಕುಂಬವನೆಯವರು ಮುಂಗಪ್ಪ ಚಂಚೆಯವರೇ ಮತ್ತು ಈ ವೇದಿಕೆ ಬಳಿ ಇರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರು ಮೊನ್ನೆ ದಿವಸ ಅಮಿತ್ ಶಾ ಅವರು ಈ ದೇಶದ ಗೃಹ ಸಚಿವರು ಅತ್ಯಂತ ಮಹತ್ವದ ಹುದ್ದೆಯನ್ನು ಹೊಂದಿರತಕ್ಕಂಥವ್ರು ಮತ್ತು ಸಾಂವಿಧಾನಿಕ ಹುದ್ದೆಯನ್ನು ಹೊಂದಿರತಕ್ಕಂಥವರು ಸಹಿತ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ನಿರ್ವಹಿಸಿರ್ತಕ್ಕಂಥ ಸಂಸತ್ತಿನಲ್ಲಿ ನಿಂತು ಅದರಲ್ಲೇ ಒಬ್ಬ ಲೋಕಸಭೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಗರವಾಗಿ ಮಾತಾಡ್ಯಾರ ಏನಂದ್ರೆ ಈಗ ಇತ್ತಿತ್ತಲಾಗಿ ಅಂಬೇಡ್ಕರ್ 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 ಅನ್ನೋದು ಒಂದು ಫ್ಯಾಷನ್ ಅಂತ ಫ್ಯಾಷನ್ ಆಗಿದೆ ಅಂತ ಫ್ಯಾಷನ್ ಫ್ಯಾಷನಲ್ಲಿ ಗೊತ್ತಾಗುತ್ತೆ ನಮ್ಗೆಲ್ಲರು ಫ್ಯಾಷನ್ ಅಂದರೆ ವ್ಯಸನ ಅದು ಒಂದು ಏನೋ ಒಂದು ಹಗುರವಾಗಿ ಮಾತಾಡತಕ್ಕಂಥ ಮಾತು ಅಂತ ಬಹಳ ಒಂದು ತುಚ್ಚ ದೃಷ್ಟಿಯಿಂದ ಮಾತಾಡ್ಯಾರ ಅದರ ಅದನ್ನು ಖಂಡಿಸಲಿಕ್ಕೆ ನಾವೆಲ್ಲರೂ ಇಲ್ಲಿ ಈ ಗೋಷ್ಠಿಯನ್ನು ಕರೀತೇವೆ ಇದು ಯಾವ ಪಕ್ಷಕ್ಕೆ ಕ್ಷೀಮಿತವಲ್ಲ ಪಕ್ಷಾತೀತವಾಗಿ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಕ್ತ ಹಂಚಿಕೊಂಡು ಮತ್ತು ಅವರ ಸಂವಿಧಾನದ ಮೇಲೆ ಇರ್ತಕ್ಕಂಥ ಎಲ್ಲ ಜನ ಎಲ್ಲ ಜನಗಳು ಇಲ್ಲಿ ಸೇರಿ ನಾವು ಈ ಪತ್ರಿಕಾ ಮೇಲೆ ಗೋಷ್ಠಿಯನ್ನು ಕರೆದಿದ್ದೇವೆ ಇದು ಅತ್ಯಂತ ಖಂಡನೀಯ ಅವ್ರು ಏನು ಹೇಳ್ಯಾರ ಅಮಿತ್ ಶಾ ಅವ್ರಂದ್ರ ಡಾಕ್ಟರ್ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅಂತ ನೀವು ಈ ಯಾವಾಗಲೂ ಐದಾರು ಸಾರಿ ಹೇಳುವುದಕ್ಕಿಂತ ಇದನ್ನೇ ನೀವು ಭಗವಾನ್ನ ಹೆಸರಿನ ಹೆಸರನ್ನು ನೆನೆದಿದ್ರೆ ನಿಮ್ಗೆ ಏಳು ಜನ್ಮದ ಸ್ವರ್ಗ ಸಿಕ್ತಿತ್ತು ಅಂತ ಹೇಳ್ಯಾರ ಅಮಿತ್ ಶಾ ಅವರೇ ನಾನೊಂದು ಮಾತು ಹೇಳ ಬಯಸ್ತೀನಿ ನಮಗೆ ಸ್ವರ್ಗ ನರಕ ಇವೆಲ್ಲ ನಿಮ್ಮಂಥ ಅಜ್ಞಾನಿಗಳಿಗೆ ಬೇಕಾಗುತ್ತೆ ವಿರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೆ ಸ್ವರ್ಗ ನರಕ ಅನ್ನೋದೇ ಇಲ್ಲ ಬಾಬಾ ಸಾಹೇಬರೇ ನಮಗೆ ದೇವರು ಅವರೇ ನಮ್ಗೆ ಎಲ್ಲ ದಾರಿ ದಾರಿದೀಪ ಅವರು ಹಾಕಿಕೊಟ್ಟಂಥ ಮಾರ್ಗದಲ್ಲೇ ನಾನು ನಡಿತಾ ನಡೀತಾ ಇರೋರು ನಾವೆಲ್ಲ ನಮಗದು ಬೇಕಾಗಿಲ್ಲ ಅತ್ಯಂತ ಮಹತ್ವವಾದ ಖಂಡನೀಯ ವಿಷಯವೇನೆಂದರೆ ಅವರು ಹೇಳಿದ ಹೇಳಿರ್ತಕ್ಕಂಥ ಮಾತು ಏನು ಯಾವ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿನೇ ಅವರು ಗೃಹ ಸಚಿವರಾಗಿರ ಮೊದಲು ಅಕಸ್ಮಾತ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟದೇ ಇದ್ದಿದ್ದರೆ ಇವರು ಗೃಹ ಸಚಿವರಾಗ್ತಾ ಇರಲಿಲ್ಲ ಎಲ್ಲೋ ಒಂದು ತಮ್ಮ ಒಂದು ಮೋಡಕ ಮೋಡಕ ಹರಿಸುವಂತ ಹೇಳಬೇಕಾಗ್ತಿತ್ತು ಅವರ ಪ್ರಧಾನಮಂತ್ರಿ ಆದ ಮೋದಿ ಅವರು ಅದೇ ರೈಲ್ವೆ ಸ್ಟೇಷನ್ಲಿ ಚಾ ಮಾರಿಕೊಂತಾಗ್ತಿತ್ತು ಬಹುಶಃ ಅಂಥ ಒಂದು ಸಂವಿಧಾನದ ಆಶ್ರಯದಲ್ಲಿ ಸಂವಿಧಾನದ ಅಡಿಯಲ್ಲಿ ಅಧಿಕಾರ ವಹಿಸಿಕೊಂಡು ಇಂಥ ಒಂದು ಅವಹೇಳನಕಾರಿ ಮಾತುಗಳ ಆಡಿದ್ದಕ್ಕೆ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ ನಾವೆಲ್ಲ ಇವತ್ತಿನ ದಿವಸ ನೋಡಿದರೆ ದೇಶದಾದ್ಯಂತ ಬಹಳ ಮಹತ್ತರ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನ ನಡೀತಾ ಇದ್ದೇವೆ ಅಂತ ಇನ್ನೂ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಏನೋ ಅದು ಎಲ್ಲಿಗೆ ಹತ್ತುತ್ತೋ ಗೊತ್ತಿಲ್ಲ ಯಾಕಂದರೆ ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಸುಮ್ಮನೆ ಅಗರವಾಗಿ ಮಾತಾಡಕ್ಕಂಥ ವಿಷಯವಲ್ಲೇದು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರೇ ಸ್ಫೂರ್ತಿ ಅವರೇ ದೇವರು ನಮ್ಗೆ ಏಳು ಜನ್ಮಲ್ಲ ನೂರು ಜನ್ಮ ಇಂತವರಿಗೆ ಅವರೇ ನಮ್ಗೆ ಸಾಕ್ಷಿ ಆ ಸೂರ್ಯ ಚಂದ್ರ ಇರುವವರೆಗೂ ಅವ್ರು ನಮ್ಗೆ ಅವರೇ ದೇವರು ಅವರೇ ಅಂತ ನಾವು ಹೇಳಿ ಅದಕ್ಕೆ ನಾವು ನಿಜವಾಗಲೂ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದಲೇ ನಾವು ನೀವೆಲ್ಲರಿಗೆ ನೀವು ಮಾಧ್ಯಮದವರು ಇರ್ಬೋದು ಮಾಧ್ಯಮ ನಾಲ್ಕನೇ ಅಂಗ ಅಂತಾರೆ ಇದು ಪ್ರಜಾಪ್ರಭುತ್ವ ಈ ಅಂಗ ನಡಿಬೇಕಾದ್ರೂ ಸಹಿತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ ಮಾತ್ರ ಇವರ ಬಿ ಜೆ ಪಿರ ಉದ್ದೇಶ ಏನಂದ್ರೆ ಈಗ ಅಗರವಾಗಿ ಏನೋ ಮಾತಾಡಿ ಸುಮ್ಮನೆ ಬಿಟ್ಟುಬಿಡೋದು ಹೇಳ್ಬಿಡೋದು ಅಕಸ್ಮಾತ್ ಇದಕ್ಕೆ ಯಾರು ಪ್ರತಿ ಪ್ರತಿಭಟನೆ ಮಾಡಲಾರ್ದ ಅಥವಾ ಅದಕ್ಕೆ ಪ್ರತ್ಯುತ್ತರ ಕೊಡಲಾರ್ದ ಇರದೇ ಇರದ ಸಮಯದಲ್ಲಿ ಅದನ್ನು ಬೇರೆ ರೀತಿಯಿಂದ ತಿರುಚಿ ಮತ್ತೆ ಅದು ಸಂವಿಧಾನದ ವಿರುದ್ಧವಾಗಿ ಇವರ ಮೂಲ ಉದ್ದೇಶ ಇರೋದು ಸಂವಿಧಾನದ ಸಂವಿಧಾನವನ್ನು ಆಸಕ್ತಗೊಳಿಸುವುದು ಸಂವಿಧಾನದ ಉದ್ದೇಶಗಳನ್ನು ಸಾಧ್ಯವಾದಷ್ಟು ಅಳಕಿಸುವ ಬರೋ ಉದ್ದೇಶ ಮೊರೆ ಬರ್ತಾ ಬರೋ ಬರುತ್ತೆ ಹಂಗೇನು ಹೇಳಿದ್ರ ಅದು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಅವ್ರು ಹೇಳಿದ್ರೆ ಇನ್ನೊಂದು ಸಾಕಷ್ಟು ಜನ ಹೇಳ್ಯಾರ ಈಗ ಇವ್ರ ಮನ ಇವ್ರ ಮನ ಮನಸ್ಥಿತಿ ಏನು ಹೇಳುತ್ತೆ ಈ ಒಂದು ಅವಹೇಳನಕಾರಿ ಮಾತು ಅಮಿತ್ ಶಾ ಅವರು ಹೇಳಿದ್ದ ಅವಹೇಳನಕಾರಿ ಮಾತು ಏನು ಅವ್ರ ಮನಸ್ಥಿತಿ ತೋರಿಸುತ್ತೆ ಯಾವಾಗಲೂ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡಬರ ಪೂರಿ ಕಾರ್ಮಿಕರ ಸರ್ವಿಕರ ವಿರೋಧಿ ಆದಂಥ ಪಕ್ಷ ಇಂಥ ಮಾತುಗಳನ್ನ ಆಡುತ್ತೆ ಅಂದ್ರೆ ಅವ್ರಿಗೇನು ಮತ್ತೆ ಏನಂದ್ರೆ ಅವ್ರು ಒಂದು ಕಡೆ ಡಾಕ್ಟರ್ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಾವು ಹಂದೇ ಇಲ್ಲ ಅಂತ ತಿರುಚರ್ ಮಾತು ತಿರುಚರು ಮಾತು ತಿರುಚಿ ಹೇಳೋದ್ರಿಂದ ಅಮಿತ್ ಶಾ ಇರೋದು ತಕ್ಷಕೊಳ್ಳೋಕೆ ಸಾಧ್ಯ ಇಲ್ಲ ನೀವು ಇದು ರೆಕಾರ್ಡ್ ಆಗಿದೆ ಅದಕ್ಕೆ ಅಮಿತ್ ಶಾ ಅವ್ರಿಗೆ ನಾವೊಂದು ಎಚ್ಚರಿಕೆ ಮಾತನ್ನು ಕೊಡ್ತೀವಿ ಏನಂದರೆ ಬೇರೆ ಯಾವುದೇ ಯಾವುದೇ ವ್ಯಕ್ತಿ ಅಥವಾ ಯಾವುದೇ ಪಕ್ಷಕ್ಕೆ ಏನೋ ಮಾತಾಡಿ ತಕ್ಷಕೊಂಡಂಗೆ ಇಲ್ಲಿ ಸಾಧ್ಯ ಇಲ್ಲ ಇದನ್ನ ನೀವು ಕ್ಷಮೆಯಾಚನೆ ಮಾಡೋದಲ್ಲದ ಕ್ಷಮೆಯಾಚನೆ ಬೇಕಾಗಿಲ್ಲ ನಮಗೆ ಈ ಮೋದಿ ಅವರಿಗೊಂದು ನಾವು ಎಚ್ಚರಿಕೆಯನ್ನು ಕೊಡ್ತೀವಿ ಅವರಿಗೊಂದು ಮನವಿಯನ್ನು ಮಾಡ್ತೀವಿ ಈ ಒಂದು ಅವಹೇಳನಕಾರಿಯಾಗಿ ಮಾತಾಡಿದ್ದಕ್ಕೆ ಈ ಅಮಿತ್ ಶಾನನ್ನ ಈ ದುರಂಕಾರಿ ಅಮಿತ್ ಶಾನನ್ನ ಸಚಿವ ಸಂಪುಟದಿಂದ ಈ ಹ್ಯಾಸ್ ಟು ಬಿ ಡಿಸ್ಮಿಸ್ ಅಂತ ಕ್ಯಾಬಿನೆಟ್ ಬಟ್ ಮೊದಲನೇದಾಗಿ ಎರಡನೇದಾಗಿ ದೇಶದ ಕ್ಷಮೆ ಕೇಳಬೇಕು ಕೇವಲ ಅಮಿತ್ ಶಾ ಒಬ್ಬನಲ್ಲ ಅವರ ಅವರ ನಾಯಕರಾದಂಥ ಮೋದಿ ಅವರು ಮತ್ತು ಅವರ ಸಂಪುಟ ಸಚಿವರು ಅವರು ಅವರ ಮಾತು ಮಾತೃ ಸಂಸ್ಥೆ ಇದೆಲ್ಲ ಅಲ್ಲ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬರತಕ್ಕಂಥ ಮಾತುಗಳು ಇವೆಲ್ಲ ಆರ್ ಎಸ್ ಎಸ್ನಿಂದ ರೂಪಿತಗೊಂಡಂತ ಮಾತುಗಳು ಮತ್ತು ಎಲ್ಲ ವಿಷಯಗಳು ಎಲ್ಲರೂ ಏನಾದರೂ ಸಂವಿಧಾನ ವಿರೋಧಿ ದಲಿತ ವಿರೋಧಿ ಅಲ್ಪಸಂಖ್ಯಾತರ ವಿರೋಧಿ ಬಡವರ ವಿರೋಧಿ ಕಾರ್ಮಿಕರ ವಿರೋಧಿ ಅಂದ್ರ ಶೋಷಿತ ಸಮುದಾಯಗಳ ವಿರುದ್ಧ ಯಾರು ಮಾತಾಡ್ತಾರೆ ಅವರೆಲ್ಲ ಆರ್ ಎಸ್ ಎಸ್ ಪ್ರೇರಿತ ಸಂಘದಿಂದ ಆರ್ ಎಸ್ ಎಸ್ ಸಂಘ ಪರಿವಾರದಿಂದ ಪ್ರೇರಿತರಾದಂಥ ವ್ಯಕ್ತಿಗಳು ಮತ್ತು ಮಾತುಗಳು ಇವೆಲ್ಲ ಅದಕ್ಕೆ ನಾವು ನಮ್ಮ ಉದ್ದೇಶ ಇಷ್ಟೇ ಇಂಥ ಪ್ರಜಾಪ್ರಭುತ್ವ ದೇಶದಲ್ಲಿ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಂಥ ಪವಿತ್ರ ಸಂವಿಧಾನದ ಅಡಿಯಲ್ಲಿನೇ ನಾವು ಇಡೀ ದೇಶ ಈ ಆಡಳಿತ ನಡೆಸಿರ್ತಾ ಆ ಆಡಳಿತದ ಭಾಗವಾಗಿದ್ದ ಪ್ರಮುಖ ಖಾತೆಯನ್ನೇ ಬಂದಿರತಕ್ಕಂಥ ಅಮಿತ್ ಶಾ ಅವರಿಂದ ಅವಹೇಳನಕಾರಿ ಮಾತು ಹೇಳಿದ್ದೇವೆ ನಿಜವಾಗಲೂ ಇಡೀ ದೇಶನೇ ನೋಡ್ತಾ ಇರುತ್ತೆ ದೇಶದಲ್ಲಿ ಕಂಡರೆ ಎಲ್ಲ ಕಡೆ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ಎಲ್ಲಿ ಬೇಕಂದ್ರೆ ಪ್ರೆಸ್ ಮೀಟ್ಗಳು ಸಾಕಷ್ಟು ಇನ್ನೂ ಇದು ಯಾವ ಹಂತಕ್ಕೆ ಅನ್ನೋದು ಹೇಳಲಿಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ನಾವು ಸಹಿತ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆ ವತಿಯಿಂದ ನಾವು ಸಹಿತ ಇದನ್ನು ಖಂಡಿಸದಲ್ಲದೆ ಮೋದಿಯವರಿಗೆ ಪ್ರಧಾನಮಂತ್ರಿ ಮೋದಿಯವರಿಗೆ ನಾವು ನಾವು ಮನವಿ ಮನವಿ ಅನ್ನೋದಕ್ಕಿಂತ ಅವ್ರಿಗೆ ಒಂದು ಎಚ್ಚರಿಕೆ ಸಹಿತ ಇಂಥವ್ರನ್ನ ಸಂಪುಟದಲ್ಲಿ ಇಟ್ಟುಕೊಳ್ಳೋದಕ್ಕಿಂತ ಅವ್ರನ್ನ ಕಿತ್ತಾಕಿ ಗಡಿಪಾರ ಸಹಿತ ಮಾಡಬೇಕಂತ ನಮ್ಮ ಈ ವೇದಿಕೆ ವತಿಯಿಂದ ಕಳಕಳಿಯ ಮನವಿಯನ್ನು ಮಾಡುತ್ತಾ ಮತ್ತು ಇನ್ನೂ ನಾವು ಇದು ಮೊದಲೇ ಹಂತ ನಾವು ನಮ್ಮ ಹೋರಾಟದ ಮೊದಲೇ ಹಂತ ಪ್ರತಿ ಮಾಧ್ಯಮ ಪತ್ರಿಕಾಗೋಷ್ಠಿ ಮುಂದೆ ನಾವು ಒಂದು ಕೆಲವೊಂದು ವಿಚಾರಗಳನ್ನು ಮಾಡಿ ನಮ್ಮ ವಿವಿಧ ಪ್ರಗತಿಪದ ಸಂಘಟನೆಗಳೊಂದಿಗೆ ಚಿಂತಕರೊಂದಿಗೆ ಮತ್ತು ಎಲ್ಲ ಸಮುದಾಯದ ಕುಳಿತಕ್ಕಳಪಟ್ಟಂಥ ಮತ್ತು ಸಂವಿಧಾನಪರವಾಗಿರ್ತಕ್ಕಂಥ ಎಲ್ಲ ಸಮುದಾಯಗಳೊಂದಿಗೆ ನಾವು ಚರ್ಚೆ ಮಾಡಿ ಇನ್ನು ಮುಂದಿನ ಒಂದು ಹೋರಾಟ ರೂಪವನ್ನು ನಿರೂಪಿಸಿ ಅದನ್ನು ತಮ್ಮ ಗಮನಕ್ಕೆ ತಂದು ಆಮೇಲೆ ಅದನ್ನು ಕಾರ್ಯಗತಗೊಳಿಸ್ತೇವೆ ಅಂತ ಹೇಳಿ ನನ್ನ ಒಂದು ಯಾರು ಜೈ ಭೀಮ್ ಮಾಧ್ಯಮದ ಸ್ನೇಹಿತರಿಗೂ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ದಲಿತ ಹಿತರಕ್ಷಣೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಅಂದ್ರೆ ಸಾಹೇಬ್ರಿಗೂ ಎಲ್ಲ ಸಮಾಜದ ಹಿರಿಯರಿಗೂ ನಮಸ್ಕರಿಸುತ್ತಾ ಇವತ್ತು ನೀವು ಸುದ್ದಿಗೋಷ್ಠಿಯಂಥ ಉದ್ದೇಶ ಮೊನ್ನೆ ಸಂಸತ್ತಿನಲ್ಲಿ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಳಿಕಾರಿಕೆ ಹೇಳಿಕೆಯನ್ನು ನೀಡಿರತಕ್ಕಂಥದ್ದು ಇವರಿಗೆ ಅವರಿಗೆ ಇವತ್ತು ಅವರಿಗೆ ಉತ್ತರ ಕೊಡುವಂಥ ಅವಶ್ಯಕತೆ ಇಲ್ಲ ಆದರೆ ಒಂದು ಸಂದೇಶವನ್ನು ಕೊಡ್ತೇನೆ ಮಿಸ್ಟರ್ ಅಮಿತ್ ಶಾ ನೀನಾಗಿರ್ಬೋದು ನಿಮ್ಮ ಸಂಘ ಪರಿವರ್ತವರಾಗಿರ್ಬೋದು ಯಾರೇ ಕೋಮುವಾದಿಗಳು ಇದ್ರು ಇರಲಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಈ ಥರ ಏನಾದರೂ ನೀವು ಮಾತಾಡಿದರೆ ನಾವು ಯಾರೂ ಸುಮ್ಮನೆ ಕುಂದಿರೋದಿಲ್ಲ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತಾ ನಾವು ಸಂದರ್ಭ ಸಮಯ ಬಂದರೂ ಏನು ಮಾಡಲಿಕ್ಕೆ ತಯಾರಿದ್ದೀವಿ ಯಾಕಂದ್ರೆ ಅಂಬೇಡ್ಕರ್ ಸಾಹೇಬರು ಇಡೀ ನಮ್ಮ ದೇಶಕ್ಕೆ ಅಜ್ಞಾನವನ್ನು ಓಡಿಸಿ ಜ್ಞಾನದ ಬೆಳಕನ್ನು ತುಂಬಿರ್ತಕ್ಕಂಥವ್ರು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಜ್ಞಾನದ ಬೆಳಕನ್ನು ಕೊಟ್ಟಿರ್ತಕ್ಕಂಥವ್ರು ಇವತ್ತು ದೇವರ ಸ್ವರೂಪಿಯಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಯಾಕಂದ್ರೆ ದೇವರು ಏನು ಹೇಳುತ್ತೋ ಅದರನ್ನೇ ಇವತ್ತು ಅಂಬೇಡ್ಕರ್ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಇವತ್ತು ದೇವರ ಏನು ಸಂದೇಶ ಇದೆ ಆ ಸಂದೇಶವನ್ನು ಪ್ರತಿಯೊಂದು ಮಾನವ ಕೂಲಕ್ಕೆ ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಸಾಹೇಬರು ಅವರು ನಿಜವಾಗ್ಲೂ ನಮ್ಮ ಪಾಲಿನ ದೇವರಿದ್ದಾಗೆ ಅವರ ಬಗ್ಗೆ ಈ ಥರ ಏನು ಅಂದ್ರೆ ಇದು ಮಾಧ್ಯಮದ ಮೂಲಕ ಹೇಳಕತ್ತೀವಿ ನೀವು ಎಲ್ಲಿ ಎಲ್ಲಿರ್ತೀರಿ ಅಲ್ಲೇ ಬಂದು ನಿಮ್ಗೆ ನೇರವಾಗಿ ಉತ್ತರ ಕೊಡಬೇಕಾಗತ್ತ ಅದೇ ಯಾವುದೇ ಸಂದರ್ಭ ಇದ್ರೂ ಎದುರಿಸಲಿಕ್ಕೆ ತಯಾರಿದ್ದೇವೆ ನಾವು ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೋಸ್ಕರ ಪ್ರಾಣ ಕೊಡಲಿಕ್ಕೆ ಸಿದ್ಧ ಇದ್ದೇವೆ ಸಂದರ್ಭ ಬಂದ್ರೆ ಅಂಬೇಡ್ಕರ್ ಸಾಹೇಬ್ರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರ ಅವರ ಪ್ರಾಣ ತೆಗಲಿಕ್ಕನ್ನು ತಯಾರಿದ್ದೇವೆ ಅಂತೇಳಿ ಬಹಳ ಉಗ್ರವಾಗಿ ಮನಸ್ಸನ್ನೊಂದು ಹೇಳ್ತಾ ಇದ್ದೀನಿ ಮತ್ತು ಮಿಸ್ಟರ್ ಅಮಿತ್ ಶಾ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಅಂಬೇಡ್ಕರ್ ಸಾಹೇಬ್ರಂದ್ರೆ ಒಂದು ಸಮಾಜಕ್ಕೆ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥರಲ್ಲ ಪ್ರತಿಯೊಂದು ಮಾನವನ ಕುಲಕ್ಕೆ ಪ್ರತಿಯೊಂದು ಮನುಷ್ಯನಿಗೆ ಸೀಮಿತವಾಗಿರ್ತಕ್ಕಂಥ ಭಾರತ ಪ್ರಜೆ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗಳಿಗೆ ಅನ್ವಯಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಇವತ್ತು ಅವರ ಸಂದೇಶ ಇರುವುದರಿಂದ ಅವರ ಬರೆದಿರ್ತಕ್ಕಂಥ ಸಂವಿಧಾನ ಇರುವುದರಿಂದ ಇವತ್ತು ಭಾರತ ದೇಶದಲ್ಲಿ ಶಾಂತಿ ಸಮಾನತೆ ಸ್ವಾತಂತ್ರ್ಯ ಸಹೋದರತ್ವ ನೆಲೆಸಿದೆ ಭಾವೈಕ್ಯತೆ ನೆಲೆಸಿದೆ ಹಾಗಾಗಿ ಇವತ್ತು ಅಂಬೇಡ್ಕರ್ ಸಾಹೇಬ್ರ ಬಗ್ಗೆ ಅವಲೋಕರಿಗೆ ಹೇಳಿಕೆಯನ್ನು ನೀಡುವುದು ನಿಲ್ಲಿಸಬೇಕು ಇದು ಬಿಜೆಪಿ ಒಂದು ಒಂದು ದೂರ ದೂರದೃಷ್ಟಿ ದೂರದೃಷ್ಟಿ ಇದು ಅಂಬೇಡ್ಕರ್ ಸಾಹೇಬರನ್ನು ಹೋಗಲಾಡಿಸಬೇಕು ಅವರ ಹೆಸರನ್ನು ಹೋಗ್ಲಾಡಿಸಬೇಕು ಸಂವಿಧಾನವನ್ನು ಅನ್ನುವಂತ ಒಂದು ದೂರದೃಷ್ಟಿಯಿಂದ ಇವತ್ತು ಇಂತಹ ಹೇಳಿಕೆಯನ್ನು ಕೊಡ್ತಾ ಇದಾರೆ ಇದು ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಅಂಬೇಡ್ಕರ್ ಸಾಹೇಬರ ಊಟಿನ ಧೂಳಿಗೆ ಸಮಾನವಿಲ್ಲದ ಅಮಿತ್ ಶಾ ನಿನ್ನಂತ ಅವಿವೇಕಿ ಇಂತ ಹೇಳಿಕೆ ಕೊಡೋದ್ರಿಂದ ಅಂಬೇಡ್ಕರ್ ಸಾಹೇಬ ಯಾವುದೇ ಅಪಮಾನ ಆಗೋದಿಲ್ಲ ಯಾವುದೇ ಅವಮಾನ ಆಗೋದಿಲ್ಲ ಆದ್ರೆ ಖಂಡಿತವಾಗಿ ನಾವು ಯಾರು ಸುಮ್ಮನೆ ಕುಂದಿರೋದಿಲ್ಲ ಅವ್ರ ಅವ್ರ ಬಗ್ಗೆ ಮಾತಾಡಿದ್ರ ಅಂತ ಹೇಳಿ ಈ ಮೂಲಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತ ಹಿತರಕ್ಷಣೆ ವೇದಿಕೆಯಿಂದ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ ಮಿಸ್ಟರ್ ಅಮಿತ್ ಶಾ ಹುಷಾರಾಗಿ ಎಚ್ಚರದಿಂದ ಮಾತಾಡಂತ ಹೇಳಲಿಕ್ಕೆ ಬಯಸ್ತೇನೆ